ಏ ಸಂಬಂಧ ಇಲ್ಲ ಬಿಡ್ರಿ.
ಬೇರೆ ಟಚ್ ಮಾಡ್ಬೇಡಿ, ಒಂದ್ ನಿಮಿಷ ಇರ್ರಿ ಸರ್, ಒಂದ್ ನಿಮಿಷ
ಏ ಒಂದ್ ನಿಮಿಷ ಅಲ್ಲ, ಗೆಟ್ ಲಾಸ್ಟ್.
ಬಾರಣ ಬಾರಣ
ಒಂದ್ ನಿಮಿಷ ಸರ್, ನಿಮಿಷ ಸರ್, ಒಂದ್ ನಿಮಿಷ ಯಾರ್ದಾರಾಗ್ಲಿ ಸರ್, ಒಂದ್ ನಿಮಿಷ ಸರ್, ನಾನು ಹೇಳೋದು ಸರ್, ನಾನು ಹೇಳೋದು ರಿಕ್ವೆಸ್ಟ್ ತಗೊಳ್ಳಿ ಸರ್, ಒಂದ್ ನಿಮಿಷ ಸರ್, ದಯವಿಟ್ಟು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್.
ಯಾರ್ದ್ರ ಆಸ್ತಿ? ಏನ್ ಸ್ಕೂಲ್ ಕಡಾಕ್ ಬಿಡಲ್ವಾ ಅಲ್ಲೇ? ನೀವ್ ಹೇಳಕ್ ಬೇಕಿಲ್ಲ ನಮ್ಗೆ.
ಬಾರಪ್ಪ,
ಅದು ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್, ಹಾಗಾದ್ರೆ ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್,
ಏ ಬರ್ರಿ ಕಿರಣ್,
ಬರ್ರಿ.
ಹತ್ತಿಸ್ಕೊಳ್ಳಿ ಸರ್, ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್. ಹಾಗಾದ್ರೆ ಸರ್ ಉದ್ದಾಟನ ಮಾಡ್ತಾರಲ್ಲ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನನ್ನ ರಿಕ್ವೆಸ್ಟ್ ಕೇಳಿ ಸರ್, ದಯವಿಟ್ಟು ಸರ್.
ಏನ್ ಉದ್ದಾಟ ಮಾಡ್ತೀರ? ಬಾರ್ ಮಾಡ್ತಿದೀವಲ್ರಿ ಅಲ್ಲಿ. ಒಂದ್ ಸ್ಕೂಲ್ ಮಾಡಕ್ಕೂ ನೀವು ಅಡ್ಡ ಮಾಡ್ತೀರಲ್ಲ ಇಲ್ಲಿ. ಏನ್ ರಿಕ್ವೆಸ್ಟ್ ನಿಮ್ದು?
ಡಿ ಡಿ ಪಿ ಅವರಿಗೆ ಅವತ್ತಿನ ರೆಕಾರ್ಡ್ ಕೊಟ್ಟು ಬನ್ನಿ ಅಂತ ಸಿ ಒ ಹೇಳಿದ್ದಾರೆ ಸರ್.
ಏನ್ ರೆಕಾರ್ಡು? ನೀವಿರೋದು ಅವ್ರ ಜಾಗದಲ್ಲಿ ಗೊತ್ತಾ ನಿಮ್ಗೆ?
ಗೊತ್ತಿಲ್ಲ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನನಗೆ ಗೊತ್ತಿಲ್ಲ, ನಾವು ಹೊಸಬಾಗಿದ್ದೀವಿ.
ಇಲ್ಲಿ ಎಷ್ಟು ವರ್ಷ ಇದ್ದೀರಾ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ? ತುಮಕೂರು ಗೊತ್ತಾ, ಬಾಲ್ಭವನ ಗೊತ್ತಾ ಇಲ್ಲ ನಿಮ್ಗೆ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಹೊಸಬಾಗಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ನಾನು ಸರ್ ಒಂದ್ ನಿಮಿಷ ಕೇಳಿ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ನಾನು
ಹೊಸ್ಬ ಇದ್ರೆ ಹೋಗ್ ಕೂತ್ಕೊಳ್ರಿ ಚೇಂಬರ್. ಇವೆಲ್ಲ ಅಡ್ಡ ಮಾಡ್ರೆ ನೆಟ್ಗಿರಲ್ಲ ಪೂರ್ತಿ ಇಲ್ಲಿ. ನನ್ ಜೊತೆ ನಾನು ಲೈಫ್ನಾಗ
ಕರ್ಕೊಂಡು ಕರ್ಕೊಂಡು ಹೋಗೋದ್ನ,
ಸರ್ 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 ಒಂದ್ ನಿಮಿಷ
ಯಾವನ್ ಜೊತೆ ಆರ್ಗ್ಯೂ ಮಾಡ್ದವನಲ್ಲ.
ಕರ್ಕೊಂಡು ಕರ್ಕೊಂಡು ಹೋಗು.
ದಯವಿಟ್ಟು ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್ ಸರ್, ದಯವಿಟ್ಟು ಸರ್, ನಾನು ಹೇಳೋ
ಸ್ಕೂಲ್ ಜಾಗ ಈ ಕಡೆ ಬರ್ರಿ ಇಲ್ಲಿ. ಏ ಯಾಕ್ರಿ ಇಲ್ಲಿ ಅಡ್ಡ ಹಾಕ್ತೀರಾ? ಬರ್ರಿ ಈ ಕಡೆ ಇಲ್ಲಿ, ಬರ್ರಿ
ಕಿರಣ್
ರಿಕ್ವೆಸ್ಟ್ ಕೇಳ್ಕೊಳ್ಳಿ ಸರ್,
ಇಲ್ಲಿ.
ಕರ್ಕೊಳ್ರಿ.
ದಯವಿಟ್ಟು ಸರ್, ನಿಮ್ ಕೈ ಮುಗಿ ಕೇಳ್ಕೊಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನಾನು ಹೇಳೋದು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ನಾನು ಹೇಳೋದು ರಿಕ್ವೆಸ್ಟ್ ಹತ್ರ ಅವತ್ತಿಂದನೂ ಡಿ ಡಿ ಪಿ ಅವ್ರಿಗೂ ಬಿ ಅವ್ರಿಗೂ ರೆಕಾರ್ಡ್ ತಗೋಬನ್ನಿ.
ಜೆ ಸಿ ಬಿ ಅಲ್ಲಿ ಬರ್ಲಿ, ನೀವು ಇಲ್ಲಿ ಅಡ್ಡ ಹಾಕ್ಬೇಡಿ. ಕೈ ಮುಗ್ದಲ್ಲ, ಒಂದ್ ನಿಮಿಷ. ಜೆ ಸಿ ಬಿ ಅಲ್ಲಿ ಬರ್ಲಿ, ಅಲ್ಲಿ ಮಾತಾಡೋಣ ಬನ್ನಿ.
ಮೊನ್ನೆ ಮಿನಿಸ್ಟರ್ ಬಂದಾಗಲೂ ಕೂಡ ಹೇಳಿದ್ದಾರೆ ಏನಂತ, ಅದೇನು ಇತ್ತಂತ ಮಾಡಿ ಅಂತ ಹೇಳಿ ಸರ್.
ನೋಡ್ರಿ ಈಗ ಜೆ ಸಿ ಬಿ ಅಲ್ಲಿ ಸರ್, ನನ್ನ ಲೈಫ್ನಾಗ ಎಂದೂ ಕಿತ್ತಾಡಿಲ್ಲ. ಇಲ್ಲಿ ನಿಮ್ಮ ಡಿ ಡಿ ಬಂದು ಇಲ್ಲಿ ಜೆ ಸಿ ಬಿ ಬಂದು ಕಾಯ್ಕೊಂಡು ನಿಂತ್ಕೊಂಡ್ರು ಒಳಗೆ ಬಿಟ್ಟಿಲ್ಲ, ಒಳಗೆ ತಂದು ನಿಲ್ಸಿದ್ದೀನಿ ಸರ್. ದಯವಿಟ್ಟು ನೀವು ಬಂದು ಇವತ್ತು ಕೆಲಸ ಶುರು ಮಾಡಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಸರ್. ಬಾಲ್ ಭವನದ್ದು ಸರ್ ಇಲ್ಲಿದ್ದೀನಿ ಸರ್. ಏನಾರು ನೀವು ಅಟ್ಲೀಸ್ಟ್ ಒಂದು B O D D P ಕರ್ಸ್ಬಿಟ್ಟು sir, ನಾನು ಇಲ್ಲೇ ಇದ್ದೀನಿ ಸರ್. ಹೌದು ಸರ್. ಸರ್ ದಯವಿಟ್ಟು ಸರ್ ಇವತ್ತು ಕೆಲಸ ಶುರು ಮಾಡಿಸ್ಬೇಕು ಸರ್. ಇಲ್ದಿರ ಸುಮ್ಮನೆ ಇಲ್ಲೆಲ್ಲ ದಂಗೆ ಪೂರ್ತಿ, ಇನ್ನು ಟಿ ವಿ ನೈನು ವಿಡಿಯೋ ಎಲ್ಲ ಇಲ್ಲೇ ಇರ್ತಾರೆ ಸರ್. ಇನ್ನು ಪೂರ್ತಿ ಒಂದು ಸ್ಕೂಲ್ ಬಿಲ್ಡಿಂಗ್ ಮಾಡೋಕೆ ಇವ್ರು ಇಷ್ಟೊಂದು ನಾನ್ ಕೋಪರೇಷನ್ ಮಾಡ್ರಿ ಹಿಂಗೆ ಸರ್. ಸರ್ ದಯವಿಟ್ಟು ಸರ್, ಇಲ್ದಿರ ನನ್ನ ತಲೆ ಮೇಲೆ ಸ್ಕೂಲ್ ಬಿಲ್ಡಿಂಗ್ ಶುರು ಮಾಡ್ಸೋಕ್ಕಾಗಲಿಲ್ಲ ಅಂದ್ರೆ ಏನು ಸರ್ ನಮ್ಮ ಯೋಗ್ಯತೆ ಸರ್ ಇದು ಸರ್? ಇಲ್ಲಿ ಮುಂದಗಡೆ ಎಲ್ಲ ಬಾಡಿಗೆ ಕೊಟ್ಟವ್ರೆ ಕೊಟ್ಟವ್ರೆ ಬಾಲ್ ಭವನದ ಆಕ್ಟಿವಿಟಿ ಐತೆ ಸರ್ ಇವೆಲ್ಲ. ಅದಕ್ಕೆ ಅದಕ್ಕೆ ಯಾರು ಅಬ್ಜೆಕ್ಟ್ ಮಾಡೋರಲ್ಲ. ಸ್ಕೂಲ್ ಬಿಲ್ಡಿಂಗ್ ಕಟ್ಟಕ್ಕೆ ಅಬ್ಜೆಕ್ಟ್ ಮಾಡ್ರಿ ಏನು ಸರ್ ಇದು? ಯಾವ ದೇಶದಲ್ಲಿ ನ್ಯಾಯ ಸರ್ ಇದಂತೂ?
ವೀಕ್ಷಕರೇ, ಈ ವಿಡಿಯೋವನ್ನು ಮತ್ತೊಮ್ಮೆ ಸರಿಯಾಗಿ ನೋಡ್ಕೊಂಡು ಬಿಡಿ. ಯಾಕಂದರೆ ತುಮಕೂರು ನಗರ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್ ಸಾರ್ವಜನಿಕ ಸ್ಥಳದಲ್ಲಿ ಇಷ್ಟೊಂದು ರೊಚ್ಚಿಗೆದ್ದಿದ್ದನ್ನು ನಾನಂತೂ ಇದುವರೆಗೂ ಕಂಡಿಲ್ಲ. ನೀವೇನಾದರೂ ನೋಡಿದರೆ ಅದ್ರ ಜೊತೆಗೆ ಇದನ್ನು ಒಮ್ಮೆ ನೋಡ್ಕೊಂಡು ಬಿಡಿ. ಹೀಗೆ ಶಾಸಕರು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದು ಅಧಿಕಾರಿಯೊಬ್ಬರನ್ನ. ಗೆಟ್ ಲಾಸ್ಟ್, ಯಾರದ್ರಿ ಆಸ್ತಿ ಇದು, ಏನು ಉದ್ಘಾಟತನ ಮಾಡ್ತೀರಾ, ಈ ಥರ ಎಲ್ಲ ಅಡ್ಡಿ ಮಾಡಿದ್ರೆ ಪರಿಣಾಮ ನೆಟ್ಟಿರಲ್ಲ, ಬನ್ರಿ ಸೈಡ್ಗೆ ಅಂತ ಆ ಅಧಿಕಾರಿಗೆ ಜೋರು ಧ್ವನಿಯಲ್ಲೇ ಆವಾಜ್ ಬಿಟ್ಟು ಜೆ ಸಿ ಬಿ ಒಳಬರಲು ಸೂಚಿಸಿದ್ರು. ಇದು ಶಾಸಕರ ವರಸೆ ಆಯಿತು. ಇನ್ನು ತುಮಕೂರು ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಚೇತನ್ ಕುಮಾರ್ ಶಾಸಕರು ಡಿಸೈನ್ ಡಿಸೈನ್ ಭಾಷೆಯಲ್ಲಿ ಕನ್ವಿನ್ಸ್ ಮಾಡಿದ್ರು ಕೇಳೋ ಸ್ಥಿತಿಯಲ್ಲಿರಲಿಲ್ಲ. ಈ ಅಧಿಕಾರಿ ಆ ಸಂದರ್ಭದಲ್ಲಿ ಏನು ಮಾಡಿದ್ರು ಅನ್ನೋದನ್ನ ನೀವು ಮತ್ತೊಮ್ಮೆ ನೋಡಿಬಿಡಿ.
ವಿಚಾರ ಮಾಡ್ದಂಗಲ್ಲ ಇಲ್ಲೇ.
ಸರ್, ಅದಕ್ಕೆ ಇದಕ್ಕೂ ಬೇರೆ ಟಚ್ ಮಾಡ್ಬೇಡಿ, ಒಂದ್ ನಿಮಿಷ ಇರ್ರಿ ಸರ್, ಒಂದ್ ನಿಮಿಷ
ಏ ಸಂಬಂಧ ಇಲ್ಲ ಬಿಡ್ರಿ. ಏ ಒಂದ್ ನಿಮಿಷ ಅಲ್ಲ, ಗೆಟ್ ಲಾಸ್ಟ್.
ಬಾರಣ ಬಾರಣ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಯಾರ್ದಾರಾಗ್ಲಿ ಸರ್, ಒಂದ್ ನಿಮಿಷ ಸರ್, ನಾನು ಹೇಳೋದು ಸರ್, ನಾನು ಹೇಳೋದು ರಿಕ್ವೆಸ್ಟ್ ತಗೊಳ್ಳಿ ಸರ್.
ಯಾರ್ದ್ರ ಆಸ್ತಿ? ಏನ್ ಸ್ಕೂಲ್ ಕಡೆ ಬಿಡಲ್ವಾ ಅಲ್ಲೇ? ನೀವ್ ಹೇಳಕ್ ಬೇಕಿಲ್ಲ ನಮ್ಗೆ.
ಒಂದ್ ನಿಮಿಷ ಸರ್, ದಯವಿಟ್ಟು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್.
ಬಾರಪ್ಪ ಓಯ್.
ಆಯ್ತು ಬಿಡಿ ಸರ್, ಅದಕ್ಕೆ ಅಡ್ಡ ಬರ್ತೀನಿ ಬಿಡಿ ಸರ್. ಆಯ್ತು, ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್, ಹಾಗಾದ್ರೆ ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್.
ಏ ಬರ್ರಿ ಕಿರಣ್.
ಬರ್ರಿ, ಹತ್ತಿಸ್ಕೊಳ್ಳಿ ಸರ್, ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್. ಹಾಗಾದ್ರೆ ಸರ್ ಉದ್ದಾಟನ ಮಾಡ್ತಾರ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನನ್ನ ರಿಕ್ವೆಸ್ಟ್ ಕೇಳಿ ಸರ್.
ಏನ್ ಉದ್ದಾಟ ಮಾಡ್ತೀರ? ಬಾರ್ ಮಾಡ್ತಿದೀವಲ್ರಿ ಅಲ್ಲಿ. ಒಂದ್ ಸ್ಕೂಲ್ ಮಾಡಕ್ಕೂ ನೀವು ಹಠ ಮಾಡ್ತೀರಲ್ಲ ಇಲ್ಲಿ.
ದಯವಿಟ್ಟು ಸರ್, ಡಿ ಡಿ ಪಿ ಅವರಿಗೆ ಅವತ್ತು ನಾನು ರೆಕಾರ್ಡ್ ಕೊಟ್ಟು ಬಿ ಎ ಸಿ ಒ ಇದ್ದಾರೆ ಸರ್, ಗೊತ್ತಿಲ್ಲ ಸರ್.
ಏನ್ ರಿಕ್ವೆಸ್ಟ್ ನಿಮ್ದು? ಏನ್ ರೆಕಾರ್ಡು? ನೀವಿರೋದು ಅವ್ರ ಜಾಗದಲ್ಲಿ ಗೊತ್ತೇನ್ರಿ ನಿಮ್ಗೆ ಇಲ್ಲಿ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನನಗೆ ಗೊತ್ತಿಲ್ಲ, ನಾನು ಹೊಸಬಾಗಿದ್ದೀನಿ.
ಎಷ್ಟು ವರ್ಷ ಇದ್ದೀರಾ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ? ತುಮಕೂರು ಗೊತ್ತಾ, ಬಾಲಭವನ ಗೊತ್ತಾ ಇಲ್ಲ ನಿಮ್ಗೆ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಹೊಸಬಾಗಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ನಾನು ಸರ್ ಒಂದ್ ನಿಮಿಷ ಕೇಳಿ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ನಾನು ಕಟ್ಟೋದಕ್ಕೆ ವಿರೋಧಿ ಅಲ್ಲ
ಹೊಸಬ ಇದ್ರೆ ಹೋಗ್ ಕೂತ್ಕೊಳ್ರಿ ಚೇಂಬರ್. ಇವೆಲ್ಲ ಹಠ ಮಾಡ್ರೆ ನೆಟ್ಗಿರಲ್ಲ ಪೂರ್ತಿ ಇಲ್ಲಿ.
ಸೈಡ್ ಹೊಡ್ಕೊಂಡು ಹೋಗ್ಬಾರಪ್ಪ ನೀನು.
ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್.
ಹೋಗೋದ್ನ
ಲೈಫ್ನಾಗ ಯಾವ ಜೊತೆ ಆರ್ಗ್ಯೂ ಮಾಡ್ದವನಲ್ಲ.
ಸರ್ ಸರ್ ಒಂದ್ ನಿಮಿಷ ದಯವಿಟ್ಟು
ಕರ್ಕೊಂಡು ಕರ್ಕೊಂಡು ಹೋಗು.
ಸ್ಕೂಲ್ ಜಾಗ ಈ ಕಡೆ ಬರ್ರಿ ಇಲ್ಲಿ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ ಪ್ಲೀಸ್ ಸರ್, ದಯವಿಟ್ಟು ಸರ್, ನಾನು ಹೇಳೋದು
ಏ ಯಾಕ್ರಿ ಲೇಟ್ ಆಗ್ತೀರಾ? ಬರ್ರಿ ಈ ಕಡೆ ಇಲ್ಲಿ, ಬರ್ರಿ
ಕಿರಣ್
ರಿಕ್ವೆಸ್ಟ್ ಕೇಳ್ಕೊಳ್ಳಿ ಸರ್,
ಇಲ್ಲಿ.
ಕರ್ಕೊಳ್ರಿ.
ದಯವಿಟ್ಟು ಸರ್, ನಿಮ್ ಕೈ ಮುಗಿ ಕೇಳ್ಕೊತೀನಿ.
ಜೆ ಸಿ ಬಿ ಅಲ್ಲಿ ಬರ್ಲಿ, ನೀವು ಇಲ್ಲಿ ಅಡ್ಡ ಹಾಕ್ಬೇಡಿ.
ಒಂದ್ ನಿಮಿಷ, ನಾನು ಒಂದ್ ನಿಮಿಷ ಸರ್, ನಾನು ಹೇಳೋದು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಸರ್.
ಕೈ ಮುಗ್ದಲ್ಲ, ಒಂದ್ ನಿಮಿಷ ಜೆ ಸಿ ಬಿ ಅಲ್ಲಿ ಬರ್ಲಿ, ಅಲ್ಲಿ ಮಾತಾಡ ಬನ್ನಿ.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ನಾನು ಹೇಳೋದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಅವತ್ತಿಂದನೂ ಡಿ ಡಿ ಪಿ ಅವ್ರಿಗೂ ಪಿ ಯು ಅವ್ರಿಗೂ ರೆಕಾರ್ಡ್ ತಂದಿದ್ದೀನಿ. ಮೊನ್ನೆ ಮಿನಿಸ್ಟರ್ ಬಂದಾಗಲೂ ಕೂಡ ಹೇಳಿದ್ದಾರೆ ಏನಂತ, ಅದೇನು ಇತ್ಯರ್ಥ ಮಾಡಿ ಅಂತ ಹೇಳಿ ಸರ್.
ನೋಡ್ರಿ ಈಗ ಜೆ ಸಿ ಬಿ ಅಲ್ಲಿ.
ಸರ್, ನನ್ನ ಮೇಲೆ ಬೇಕಾದರೂ ಜೆ ಸಿ ಬಿಯನ್ನು ಹತ್ತಿಸ್ಕೊಂಡು ಹೋಗಿ ಅಂತ ವರಾತ ಮಾಡ್ತಾ ಇದ್ದ ಅಧಿಕಾರಿ ಚೇತನ್ನ ಯಾವ ಅಡೆತಡೆಗೂ ಶಾಸಕರು ಜಗ್ಗದೆ ಜೆ ಸಿ ಬಿಯನ್ನು ಆವರಣದ ಒಳಗೆ ತಂದೇ ಬಿಟ್ರು. ಇಷ್ಟೆಲ್ಲ ಹೈಡ್ರಾಮಕ್ಕೆ ಕಾರಣವಾದ ವಿಚಾರ ಏನು ಗೊತ್ತಾ? ನಗರದ ಎಂಜಿ ರಸ್ತೆ ಬಳಿ ಬರುವ ಬಾಲಭವನ ಇರುವ ಕಟ್ಟಡದ ಜಾಗದ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಟ್ಟಡ ಸೇರಿದಂತೆ ಸರ್ಕಾರಿ ಕಟ್ಟಡಗಳಿದ್ದು ಅದರ ಹಿಂಭಾಗ ಸರ್ಕಾರಿ ಶಾಲೆ. ಅಂದ್ರೆ ಶಾಲೆಯನ್ನ ಹೀಗೇನು ಹೊಸದಾಗಿ ನಿರ್ಮಾಣ ಮಾಡ್ತಾ ಇಲ್ಲ. ಈ ಹಿಂದೆ ಇದ್ದ ಸರ್ಕಾರಿ ಶಾಲೆ ಹಳೆ ಕಟ್ಟಡ ಶಿಥಿಲಗೊಂಡಿದ್ರಿಂದ ಡೆಮಾಲಿಷ್ ಮಾಡಿಸಿ ಇದೀಗ ಹೊಸ ಕಟ್ಟಡ ನಿರ್ಮಾಣಕ್ಕೆ ಶಾಸಕರು ಮುಂದಾಗಿದ್ರು. ಇದು ನಮ್ಮ ಇಲಾಖೆಗೆ ಸೇರಿದ ಜಾಗ, ಹಾಗಾಗಿ ಅಲ್ಲಿ ಕಾಮಗಾರಿ ಮಾಡಬೇಡಿ ಅನ್ನೋದು ಈ ಡಿಡಿಯ ಒತ್ತಾಯವಾಗಿತ್ತು. ಆದರೆ ಶಾಸಕರ ವಾದವೇ ಬೇರೆ. ಈ ಹಿಂದೆ ಈ ಜಾಗ ಶಿಕ್ಷಣ ಇಲಾಖೆಗೆ ಸೇರಿದ್ದಾಗಿದ್ದು ಮೈಸೂರು ಮಹಾರಾಜ ಕೃಷ್ಣರಾಜ ಒಡೆಯರ್ ಹೆಸರಲ್ಲಿತ್ತು. ಈಗಾಗಲೇ ಅಲ್ಲಿ ಸರ್ಕಾರಿ ಒಡೆತನದ ಪಬ್ಲಿಕ್ ಶಾಲೆ ಇದ್ದು ಹೊಸ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದೇವಷ್ಟೇ. ಈ ಬಾಲಭವನ ಮುಂದೆ ಇರುವ ಜಾಗದಲ್ಲಿ ಮಳಿಗೆ ನಿರ್ಮಾಣ ಮಾಡಿಕೊಂಡು ಕಮರ್ಷಿಯಲ್ ಮಾಡ್ತಾ ಇದ್ರ. ಬಡ ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರಿ ಜಾಗದಲ್ಲಿ ಕಟ್ಟಡ ಕಟ್ಟೋಕೆ ಹೋದ್ರೆ ತಕರಾರು ಯಾಕೆ, ಅಲ್ಲಿ ನಾವು ಬಾರ್ ಮಾಡ್ತಾ ಇದೀವಾ ಅನ್ನೋದಾಗಿತ್ತು. ಇದಾದ ಬಳಿಕ ಈ ಗೊಂದಲದ ವಿಚಾರ ಜಿಲ್ಲಾ ಪಂಚಾಯತ್ ಸಿಇಒ ಅವರ ಅಂಗಳಕ್ಕೆ ಹೋಯಿತು.
ಸರ್ ಸರ್ ನನ್ನ ಲೈಫ್ನಾಗ ಎಂದೂ ಕಿತ್ತಾಡಿಲ್ಲ. ಇಲ್ಲಿ ನಿಮ್ಮ ಡಿ ಡಿ ಬಂದು ಇಲ್ಲಿ ಜೆ ಸಿ ಬಿ ಬಂದು ಕಾಯ್ಕೊಂಡು ನಿಂತ್ಕೊಂಡ್ರು ಒಳಗೆ ಬಿಟ್ಟಿಲ್ಲ, ಒಳಗೆ ತಂದು ನಿಲ್ಸಿದ್ದೀನಿ ಸರ್. ದಯವಿಟ್ಟು ನೀವು ಬಂದು ಇವತ್ತು ಕೆಲಸ ಶುರು ಮಾಡಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಸರ್ ಬಾಲ್ ಭವನಕ್ಕೆ ಸರ್. ಅಲ್ಲ ಸರ್, ಈಗ ಸುಮ್ಮನೆ ಬಂದು ಸರ್ ನೀವು ಅಟ್ಲೀಸ್ಟ್ ಒಂದು B O D D P ಕರ್ಸ್ಬಿಟ್ಟು sir, ನಾನು ಇಲ್ಲೇ ಇದ್ದೀನಿ ಸರ್. ಹೌದು ಸರ್. ಸರ್ ದಯವಿಟ್ಟು ಸರ್ ಇವತ್ತು ಕೆಲಸ ಶುರು ಮಾಡಿಸ್ಬೇಕು ಸರ್. ಇಲ್ಲಿ ಸುಮ್ಮನೆ ಇಲ್ಲೆಲ್ಲ ದಂಗೆ ಪೂರ್ತಿ, ಇನ್ನು ಟಿ ವಿ ನೈನು ವಿಡಿಯೋ ಎಲ್ಲ ಇಲ್ಲೇ ಇರ್ತಾರೆ ಸರ್. ಇನ್ನು ಪೂರ್ತಿ ಒಂದು ಸ್ಕೂಲ್ ಬಿಲ್ಡಿಂಗ್ ಮಾಡೋಕೆ ಇವ್ರು ಇಷ್ಟೊಂದು ನಾನ್ ಕೋಪರೇಷನ್ ಮಾಡ್ರಿ ಹಿಂಗೆ ಸರ್. ಸರ್ ದಯವಿಟ್ಟು ಸರ್, ಇಲ್ದಿರ ನನ್ನ ತಲೆ ಮೇಲೆ ಇಲ್ಲ ಸರ್, ಒಂದು ಸ್ಕೂಲ್ ಬಿಲ್ಡಿಂಗ್ ಶುರು ಮಾಡ್ಸೋಕ್ಕಾಗಲಿಲ್ಲ ಅಂದ್ರೆ ಏನು ಸರ್ ನಮ್ಮ ಯೋಗ್ಯತೆ ಸರ್ ಇದು ಸರ್?
ಏನು ಈ ಡಿ ಡಿ ಸುಮ್ಮನೆ ಇವ್ರಿಗೇನು ಗೊತ್ತಾಗಲ್ಲ ಮಾಡಲ್ಲ ಸರ್. ಪೂರ್ತಿ ಇಲ್ಲಿಂದ ಸುಮ್ಮನೆ ಬಂದು ನಿಂತ್ಕೊಂಡು ಆ ರೋಡ್ನೆಲ್ಲ ಕಾಂಟ್ರಾಕ್ಟ್ರು ಎಷ್ಟು ಅಂತ ಇದು ಮಾಡ್ತಾರೆ ಸರ್. ಬಿಟ್ಟೋದ್ರೆ ಯಾರು ದುಡ್ಡು ಹೇಳಿ ಸರ್, ನಿಮಗೆ ಗೊತ್ತಲ್ಲ ಸರ್. ಎಸ್ಕಲೇಷನ್ ಯಾರು ಮಾಡ್ತಾರೆ ಸರ್? ಸರ್ ಟೈಟ್ಲಲ್ಲ ಸರ್, ಅಲ್ಲಿ ಇದ್ದಿದ್ದ ಸ್ಕೂಲ್ ಸರ್, ಇದು ಯಾವ್ದು ಹೊಸ್ದೇನಲ್ಲ ಸರ್. ಸೇಮ್ ಡೆಮಾಲಿಷ್ ಮಾಡ್ಬಿಟ್ಟು ಅದೇ ಜಾಗದಲ್ಲಿ ಕಟ್ತೀರ ಸರ್. ಅಲ್ಲ sir, school was existing there from nineteen forty seven sir. Shrikrishna ಗೊತ್ತಲ್ಲ ಸರ್, ಇದು ಮೈಸೂರು ಮಹಾರಾಜರು ಒಡೆಯರ್ ಹೆಸರಲ್ಲಿ ಇದ್ದಿದ್ದು ಸರ್ ಜಾಗ ಇದು, ಕೃಷ್ಣರಾಜೇಂದ್ರ. ಈಗ ಅದನ್ನ ಡೆಮಾಲಿಷ್ ಮಾಡಿದ್ದು ಅನ್ಫಿಟ್ ಅಂತ ನಾನು ಇವರೆಲ್ಲ ಗಲಾಟೆ ಮಾಡ್ರು. ಅದನ್ನ ಡೆಮಾಲಿಷ್ ಮಾಡಿ ಅದೇ ಜಾಗದಲ್ಲೇ ಕಟ್ತೀರ ಸರ್, not in any ಬೇರೆ ಜಾಗ. ಅದಕ್ಕೆ ಹಿಂಗೆ ಅಡ್ಡ ಮಾಡ್ರಿ ಹೆಂಗೆ ಸರ್ ಇದು? ಮಕ್ಳಿಗೆ ಅನುಕೂಲ ಸ್ಕೂಲ್ ಇದ್ದಿದ್ದ ಜಾಗದಲ್ಲಿ ಹೊಡೆದಾಕಿ ನಾವು ಅದು ಅನ್ಫಿಟ್ ಫಾರ್ ಏನೋ ಅಕಾಮಿಡೇಷನ್ ಅಂತೇಳಿ ಹೊಡೆದಾಕಿ ಮಾಡಿದ್ರೆ ಏನು ಸರ್ ಇದು ಸರ್? ಇದು ಟೂ ಮಚ್ ಆಯಿತು ಸರ್ ಇದಂತೂ ನಿಮ್ಗೆ ಸರ್. ಮುಂದಗಡೆ ಬಾಡಿಗೆ ಕೊಟ್ಟ ಕೊಟ್ಟವ್ರೆ, ಬಾಲ್ ಭವನದ ಆಕ್ಟಿವಿಟಿ ಐತೆ ಸರ್ ಇವೆಲ್ಲ. ಅದಕ್ಕೇನು ಇವ್ರ ಅಬ್ಜೆಕ್ಷನ್ ಇಲ್ಲ. ಮುಂದಗಡೆ ಉದ್ದಕ್ಕೂ ಬಾಡಿಗೆ ಕೊಟ್ಟಿದ್ದೀರಲ್ಲ ಸರ್, ಯಾರ್ಯಾರು ಯಾರ್ಯಾರಿಗೆ ಮೂರು ಸಲ ಸಬ್ಲೀಸ್ ಕೊಟ್ಟವ್ರ ದೇವರಿಗೆ ಗೊತ್ತು ಸರ್. ಅದಕ್ಕೆ ಯಾರು ಅಬ್ಜೆಕ್ಟ್ ಮಾಡೋರಲ್ಲ. ಸ್ಕೂಲ್ ಬಿಲ್ಡಿಂಗ್ ಕಟ್ಟಕ್ಕೆ ಅಬ್ಜೆಕ್ಟ್ ಮಾಡ್ರಿ ಏನು ಸರ್ ಇದು? ಯಾವ ದೇಶದಲ್ಲಿ ನ್ಯಾಯ ಸರ್ ಇದಂತೂ? ಜೆ ಸಿ ಬಿ ತಂದು ನಿಲ್ಸಿದೀವಿ ಸರ್. ಅವನು ಗಂಟೆಗಟ್ಟಲೆ ಕಾಯಕ್ಕಾಗಲ್ಲ ಸರ್. ಅವನಿಗೂ ಸುಮ್ಮನೆ ಅವ್ನು ಕಾಂಟ್ರಾಕ್ಟ್ರು ಯಾಳೆ ಇಪ್ಪತ್ತು ಸಲ ಬಂದಾಗ ಅವನು ಬಿಟ್ಟು ಹೋದ್ರೆ ಸರ್ ಹೋಯ್ತು ಅಷ್ಟೇ ಸರ್, ನಾವಿನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ. ದಯವಿಟ್ಟು ಆಮೇಲೆ ತಿರ್ಗಾ ಮಿನಿಸ್ಟ್ರು ಬಂದೋದ್ರು ಆಮೇಲೆ ಕೆಲಸ ಅಂತ ಹೋಗ್ಬೇಡಿ ಸರ್. ಇದಕ್ಕೆ ಏನಾರು ಒಂದು ಲಾಜಿಕಲ್ ಎಂಡ್ ಕೊಡಿ ಸರ್ ದಯವಿಟ್ಟು ಸರ್. ಇವತ್ತು ದಯವಿಟ್ಟು ನನಗೆ ಮಧ್ಯಾಹ್ನದೊಳಗೆ ಸರ್ ನೀವು ದಯವಿಟ್ಟು ಏನಾದ್ರು ಒಂದು ಮೀಟಿಂಗ್ ಕರೆದು ಇದನ್ನು ಕಾ ಶುರು ಮಾಡಿಸಿ ಸರ್.
ಯಾವಾಗ ವಿವಾದ ಸಿಇಒ ಅವರ ಗಮನಕ್ಕೂ ಹೋಯ್ತೋ ಈ ಡಿಡಿ ಮೇಲಧಿಕಾರಿ ಮಾತಿಗೆ ಎದುರಾಡದೆ ಗೊಣಗಾಡಿದ್ದಾರೆ. ಆದರೂ ತನ್ನ ಸೇಫ್ಟಿಗಿರಲಿ ಅಂತ ಈ ವಿಚಾರವನ್ನ ಸಂಬಂಧಪಟ್ಟವರ ಗಮನಕ್ಕೆ ತಂದು ತನ್ನ ಜವಾಬ್ದಾರಿಯಿಂದ ಕೈ ತೊಳೆದುಕೊಂಡಿದ್ದಾರೆ. ಈ ಘಟನೆ ಕುರಿತು ಡಿಡಿ ಅವರನ್ನ Belagere News ಮಾತನಾಡಿಸಿದಾಗ ಅವರು ಏನು ಹೇಳಿದ್ರು ಅನ್ನೋದನ್ನ ನೀವು ಕೇಳಿ.
ಮೊನ್ನೆ ಘಟನೆ ವಿಚಾರವಾಗಿ ಏನು ಜಾಗ ಎಲ್ಲಿ, ಯಾಕೆ ತಕರಾರು, ಯಾಕೆ ನಿಮ್ಮದು, ಏನು ವಿವಾದ, ಏನು ಲಿಟಿಗೇಷನ್ ಏನು?
ಸರ್, ಲಿಟಿಗೇಷನ್ ಏನಿಲ್ಲ. ಇದು ಈ ಹಿಂದೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಬಾಲಭವನ ನಡೀತಾ ಇತ್ತು. ಆ ಬಾಲಭವನ ನಡೀತಾ ಇರ್ಬೇಕಾದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತ್ಮೂರರಲ್ಲಿ ಆದೇಶ ಆಗಿದೆ, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಹಿಂದಿನ ಸಮಾಜ ಕಲ್ಯಾಣ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅನ್ನೋ ಒಂದು ಇದಕ್ಕೆ ವರ್ಗಾವಣೆ ಮಾಡಿ ಅಂತೇಳಿ ಆದೇಶ ಆಗಿದೆ. ಅದರ ಪ್ರಕಾರದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಬಾಲಭವನಗಳು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿತ್ತು ಎಲ್ಲವೂ ಸಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ವರ್ಗಾವಣೆಗೊಂಡಿದೆ. ಅದು ನಮ್ಮಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಆ ಒಂದು ನಮ್ಮ ಇಲಾಖೆಗೆ ಇದು ಟ್ರಾನ್ಸ್ಫರ್ ಮಾಡಬೇಕು ಅಂಥೇಳಿ ಆದಾಗ ಎರಡು ಸಾವಿರದ ಏಳರಲ್ಲಿ ಆ ಹಿಂದಿನ ಯಾರು ಮಾನ್ಯ ಜಿಲ್ಲಾಧಿಕಾರಿಗಳಿದ್ದರು, ಆ ಅಧ್ಯಕ್ಷತೆಯಲ್ಲಿ ಚರ್ಚೆಯಾಗಿ ಕಾರ್ಪೊರೇಷನಲ್ಲಿ ನಮಗೆ ಎರಡು ಸಾವಿರದ ಏಳರಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದರೆ ಕಾರ್ಯದರ್ಶಿಗಳು ಬಾಲಭವನ ಇವರಿಗೆ ಇದನ್ನು ಖಾತೆಯನ್ನು ಮಾಡಿಕೊಟ್ಟಿದ್ದಾರೆ.
ಹ್ಯಾಂಡ್ ಓವರ್ ಆಗಿದೆಯಾ?
ಸೊ ಎರಡು ಸಾವಿರದ ಏಳರಿಂದ ಇಲ್ಲಿವರೆಗೂ ನಮ್ಮ ಖಾತೆಯಲ್ಲಿ ಇದು ನಡ್ಕೊಂಡು ಬರ್ತಾ ಇದೆ. ಸೊ ಈ ನಡುವೆಯಲ್ಲಿ ಕೂಡ ಒಂದು ಶಾಲೆ, ಕೆ ಪಿ ಎಸ್ ಶಾಲೆನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಈಗ ಹೆಚ್ಚುವರಿ ಕಟ್ಟಡ ಕಟ್ತಾಯಿದ್ರು. ಹಾಗಾಗಿ ನಾನು ಅದನ್ನು ತಡೆದೆ ಅಂತಲ್ಲ, ರೆಗ್ಯುಲರ್ ಪ್ರೋಸೆಸ್ಸಲ್ಲಿ ಅಂದರೆ ಅವರು ಒಂದೇನೋ ರಿಕ್ವಿಷನ್ ಕೊಡಿ, ನಾವು ಕ ನಮ್ಮದು ಒಂದು ಬಾಲಭವನ ಸೊಸೈಟಿ ಕಮಿಟಿ ಇದೆ, ಕಮಿಟಿಯಲ್ಲಿಟ್ಟು ಅಲ್ಲಿಂದ ಇಲಾಖೆಗೆ ಬರೆದು ಒಂದು ಪರ್ಮಿಷನ್ ತೊಗೊಂಡು ಒಂದು ಮಾಡೋಣ ಅಂತೇಳಿ ಆ ಸಂದರ್ಭಕ್ಕೆ ನಾನು ಅವತ್ತೊಂದು ದಿನ ಅವತ್ತು ಕೆಲಸಕ್ಕೆ ನಾನು ತಡೆ ಮಾಡಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಲಿಟಿಗೇಷನ್ಸು ಆ ಥರ ಯಾವುದೇ ವಿಚಾರಗಳಿಲ್ಲ ಸರ್.
ಅಂದರೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದ ಆಸ್ತಿ ಅನ್ನೋ ಕಾರಣಕ್ಕೆ ನೀವು ತ
ನಾನು ಸ್ವಲ್ಪ ಇದು ಮಾಡಿದೆ. ಯಾಕೆಂದರೆ ನನ್ನ ಈ ಸದ್ಯಕ್ಕೂ ಕೂಡ ಕಾರ್ಯದರ್ಶಿ ಬಾಲಭವನ ಹೆಸರು ಇಡೀ ಎಂಟೈರ್ ಆಸ್ತಿ ಖಾತೆ ಆಗಿರೋದ್ರಿಂದಕ್ಕೋಸ್ಕರ ಅದನ್ನು ನಾಳೆ ನಾವು ಪ್ರಾಪರ್ ವೇಲಿ ಮಾಡ್ಕೊಳ್ಳೋಣ, ಅದನ್ನು ಸರಿಯಾದ ರೀತಿ ಡಾಕ್ಯುಮೆಂಟೇಷನ್ ಮಾಡಿ ಸರ್ಕಾರದಿಂದ ಅನುಮತಿ ತಗೊಂಡು ಮಾ ಅದು ಮಾಡೋಣ ಅನ್ನೋ ಒಂದು ಉದ್ದೇಶಕ್ಕೆ. ಯಾಕೆಂದರೆ ಇದು ಪದೇ ಪದೇ ಶಿಕ್ಷಣ ಇಲಾಖೆ ನಮ್ಮ ನಮ್ಮದು ನಿಮ್ಮದು ಅನ್ನೋದು ನಡೀತಾ ಇತ್ತು. ಹಾಗಾಗಿ ಒಂದು ಪ್ರಾಪರ್ ಆದೇಶ
ಇಲ್ಲಿ ಶಿಕ್ಷಣ ಇಲಾಖೆ ವರ್ಸಸ್ ಮಹಿಳಾ ಮಕ್ಕಳ ಇಲಾಖೆ ಮಧ್ಯೆ ವೈಸ ವರ್ಸಸ್ ನಡೀತಾ ಇರೋದು.
ಇಲ್ಲ, ವಯಸ್ಸು ವರ್ಷ ಏನಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹೆಸ ಆ ಖಾತೆಯಲ್ಲಿದೆ. ಈ ನನ್ನ ಹೆಸರಲ್ಲಿ ಖಾತೆಯಲ್ಲಿಲ್ಲದೆ ನಾನು ಹೆಂಗೆ ನಾನು ತಡೆಯೋಕ್ಕಾಗತ್ತೆ?
ಚೇತನ್ ಕುಮಾರ್ ಮೇಲೆ ಯಾರಾದರೂ ಒತ್ತಡ ಇದೆಯಾ?
ಇಲ್ಲ ಸರ್, ಯಾವುದೂ ಒತ್ತಡ
ಬಾಲಭವನ ಕಮಿಟಿ ಇನ್ನಿತರೆ ಯಾರಾದರೂ?
ಇಲ್ಲ ಸರ್, ಆ ಥರ ಒತ್ತಡ ಇಲ್ಲ ಸರ್.
ಅಲ್ಲ, ಶಾಸಕರು ಹೇಳೋದು ಈ ಹಿಂದೆ ಹಳೆ ಶಾಲೆ ಇತ್ತದು, ಮಕ್ಕಳು ಅದು ಬುದ್ಧಿಮಾಂದ್ಯ ಮಕ್ಕಳು, ಅವ್ರಿಗಾಗಿ ನಾವು ಶಾಲೆ ಮಾಡೋಕ್ಕೆ ಹೊರಟಿರೋದು, ಅನುದಾನ ಕೂಡ ಮಂಜೂರಾಗಿದೆ, ನಾವಿಲ್ಲೇನು ಬೇರೆ ಇತರೆ ಚಟುವಟಿಕೆ ಮಾಡಲ್ಲ, ಉದ್ದೇಶ ಒಂದೇ ಇದೆ, ಈ ತಕರಾರು ಯಾಕೆ ಅನ್ನೋದು. ಈ ನೀವು
ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮದು I am not ವಿರೋಧಿ, ಅದು ಕಟ್ತಾ ಇರೋದಕ್ಕಾಗಲಿ ಇನ್ನೊಂದಕ್ಕೆ ನನ್ನ ವಿರೋಧ ಇಲ್ಲ. ನಾನು ಹೇಳ್ತಾ ಇರೋದು ಪ್ರಾಪರ್ ಚಾನಲಾಗಿ ಆಗಬೇಕು ಅಂತ.
ಥ್ರೂ the proper
ಅದಕ್ಕೆ ಪ್ರಾಪರಾಗಿರಬೇಕಲ್ಲ. ನಾಳೆ ಅವರೊಂದು ರಿಕ್ವಿಷನ್ ಕೊಟ್ಟರೆ ನಾನು ಅದನ್ನು ಇಲಾಖೆಗೆ ಬರೀತೀನಿ, ಅಲ್ಲಿಂದ ಪರ್ಮಿಷನ್ ತೊಗೊಳ್ಳೋಣ, ಇದಕ್ಕೆ ಅದೊಂದು ಕಮಿಟಿ ಇದ್ದಾವೆ, ಕಮಿಟೀಲಿ ಡಿಸೈಡ್ ಮಾಡಿ ನಂತರ ಡಿಸಿಷನ್ ಮಾಡೋಣ ಅಂತ ನನ್ನ ಆಶಯ ಅಷ್ಟೇ. ಈಗ ಅದು
ಅಲ್ಲ, ಈ ಬೇಸಿಕ್ ಪ್ರೊಸೀಜರ್ಸ್ ನಾರ್ಮ್ಸು ಶಾಸಕರಿಗೆ ಗೊತ್ತಿಲ್ವಾ ಅಥವಾ ಗೊತ್ತಿಲ್ಲದೆ ಈ ಥರ ಆಗಿದ್ದ ಹೇಗೆ?
ಅದು ನನಗೆ ಐಡಿಯಾ ಇಲ್ಲ ಸರ್, ಯಾರು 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 ನಾನು ಆ ವಿಚಾರವಾಗಿ ಕಮೆಂಟ್ಸ್ ಮಾಡೋದು ನಾನು ಅದನ್ನೇ ಅವ್ರಿಗೆ ನಾನು ಹೇಳಿದೆ.
ಅಲ್ಲ, ಶಾಸಕರಿಗೆ ಈ ವಿಚಾರವಾಗಿ ಪರಸ್ಪರ ಮಾತಾಡ್ಕೊಂಡ್ರ ಮಾತಾಡ್ಕೊಂಡ್ರ ಅಂತ.
ಇಲ್ಲ, ನಾನು ಸಾಹೇಬ್ರ ಹತ್ರ ಬನ್ನಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಬನ್ನಿ ಸರ್ ಮಾತಾಡೋಣ ಅಂದ್ರೆ ಅವತ್ತು ನನ್ನ ಮಾತನ್ನು ಬನ್ನಿ ಚೇಂಬರ್ ಅಲ್ಲ, ನನ್ನ ಇಲ್ಲೇ ಚೇಂಬರಲ್ಲಿ ಬನ್ನಿ ಸರ್ ಮಾತಾಡೋಣ, ಈ ವಿಚಾರವಾಗಿ ಹಿಂಗಿದೆ ಈ ಥರ ಅಂತ ಹೇಳೋಣ ಅಂತೇಳಿ ರಿಕ್ವೆಸ್ಟ್ ಮಾಡಿದೆ.
ಯಾರು, ಡಿ ಸಿ ಅವ್ರ ಹತ್ರ ಸರ್ ಅಥವಾ ಹೋಮ್ ಹತ್ರ?
ಸಾಹೇಬರು ಅವತ್ತು ಅಬ್ಲೈಜ್ ಮಾಡಲಿಲ್ಲ, ಯಾಕೋ ಗೊತ್ತಿಲ್ಲ.
ಎಮ್ ಎಲ್ ಎ ಅವರು.
ಹಾಂ ಸಾಹೇಬರು
ನೀವು ಯಾರಿಗೆ ಹೇಳ್ತಿದ್ದೀರಾ, ಇಲಾಖೆಯವ್ರಿಗ ಎಮ್ ಎಲ್ ಎ ಅವ್ರಿಗ?
ಎಮ್ ಎಲ್ ಎ ಸಾಹೇಬ್ರು.
ಓಕೆ, ಅಂದರೆ ನೀವು ರಿಕ್ವೆಸ್ಟ್ ಮಾಡಿದ್ದೀರಾ ಕನ್ವೆ ಮಾಡೋಕ್ಕೆ?
ಹಾಂ, ಅದೇನೇ ವೀಡಿಯೋದಲ್ಲಿ ನೀವು ನೋಡಿದ್ದೀರಲ್ಲ ಸರ್, ಬನ್ನಿ ಮಾತಾಡೋಣ ಬನ್ನಿ ಸರ್.
ನೋಡಿದ್ವಿ, ಅದು ಸ್ವಲ್ಪ ಅಗ್ರೆಸಿವ್ ಇಂಟೆಂಟ್ ಇತ್ತು.
ಹಾಂ
ನಮಗೆ ಗೊತ್ತಿದ್ದಾಗೆ ಈ ಶಾಸಕರ ಬಾಡಿ ಲ್ಯಾಂಗ್ವೇಜ್ ನಾವು ಯಾವತ್ತೂ ನೋಡಿರಲಿಲ್ಲ, ತುಂಬ ಅಗ್ರೆಸಿವ್ ಇತ್ತಲ್ಲ.
ಹಾಂ ಹಾಂ
ಅದಕ್ಕೆ ಏನು ಸಿಚುವೇಶನ್ ಇನ್ ಜನರಲ್ ಒಂದಷ್ಟು ಗೊಂದಲ ಇತ್ತು, ಫ್ಯಾಕ್ಟ್ ಏನು ಅಂತ.
ಹಾಂ
ಯಾಕಂದರೆ ಎರಡೂ ಸರ್ಕಾರದ ಕೆಲಸಗಳೇ, ಇಲಾಖೆಗಳು ಸರ್ಕಾರನೇ.
ಸರ್ ಆಯಿತು ಸರ್, ಸರ್ಕಾರದ ಇರಲಿ ಸರ್. ಈಗ ನಾವು ಎಷ್ಟೊಂದು ಅಂಗನವಾಡಿಗಳನ್ನೆಲ್ಲ ಶಾಲೆ ಬಿಲ್ಡಿಂಗಲ್ಲಿ ಕಟ್ತೀವಿ, ಅದಕ್ಕೆ ಸ ನಮ್ಮ ಇಲಾಖೆಯೂ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟವ್ರು ಎರಡೂ ಕೂಡ ಒಂದು ಆದೇಶಗಳನ್ನು ಮಾಡಿ ಆಮೇಲೆ ನಾವು ಅಂಗನವಾಡಿಗಳನ್ನ ಕಟ್ಟೋದಕ್ಕೆ ಅಲ್ಲಿ ಮತ್ತೆ ಹತ್ತಿರ ಒಂದು ಅಂಗನವಾಡಿ ಕಟ್ಟಬೇಕು ಅಂದರೆ S D M C permission ತೊಗೊಂಡು.
ಈ ಹಿಂದೆ ಇದ್ದಂಥ ಇದರಿಂದ ನಿಮಗೇನಾದ್ರು ತೊಂದರೆ ಆಗುತ್ತಾ ಸರ್ ಇಲಾಖೆಯಲ್ಲಿ?
ತೊಂದರೆ ಯಾಕೆ ಸರ್? ನನ್ನ ಜಾಗ ನಾನು ಸೇವ್ ಮಾಡ್ಕೊಳ್ಳೋದು.
ಅಲ್ಲ, ಅಕಸ್ಮಾತ್ ಈಗ ಕಾಮಗಾರಿ ಶುರುವಾಗಿದೆ, ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಮೇಲೆ ಏನಾದರೂ ಆ್ಯಕ್ಷನ್ ತಂದಿದ್ದೀರಾ?
ಹಾಂ ಹಾಂ ಗಮನಕ್ಕೆ ತಂದಿದ್ದೀನಲ್ಲ, ತಂದಿದ್ದೀನಿ.
ಹ್ಞೂ,
ಏನು ಮಾಡಬೇಕು ಅಂತ ಮಾರ್ಗದರ್ಶನ ಕೋರಿದ್ದೀನಿ.
ಓಕೆ, ನಿಮ್ಮ ಜವಾಬ್ದಾರಿ ನೀವು ನಿರ್ವಹಿಸಿದ್ರಿ.
ನನ್ನ ಕೆಲಸನ ಮಾಡಿದ್ದೀನಿ ಬಾಸ್.
ಈಗ ವರ್ಕ್ ಪ್ರೋಗ್ರೆಸ್ ಇದೆ.
ವರ್ಕ್ ಪ್ರೋಗ್ರೆಸ್ ನಿಲ್ಲಿಸಿದ್ರು, ತಿರ್ಗಾ ಅದ್ರ ಬಗ್ಗೆ ಏನು ನಾನು ಇದು ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಹಠ ಮಾಡಿದಾಗ ನಾನು ಏನು ಮಾಡಲಿ?
ಸೊ ಈಗ ಎರಡು ಇಲಾಖೆಗಳ ಮಧ್ಯೆ ಮಕ್ಕಳು ಸಫರ್ ಆಗಬಾರ್ದು ಅಲ್ವಾ?
ಹೌದು, ಅದನ್ನೇ ಹೇಳಿ.
ಹ್ಞೂ,
ಮಕ್ಕಳಿಗೆ ಮಕ್ಕಳಿಗೇನು ಸಫರ್ ಆಗೋಂಥದ್ದೇನಿಲ್ಲ ಇಲ್ಲಿ.
ಅಲ್ಲ, ಕಟ್ಟಡ ಆಗಬೇಕಲ್ಲ ಸರ್.
ಹಾಂ, ಕಟ್ಟಡಗೆ ಅಂತಂದರೆ ಈಗ ಅಲ್ಲಿಗೆ ಆಲ್ರೆಡಿ ಕೆ ಪಿ ಎಸ್ ಶಾಲೆಗೆ ಕಟ್ಟಿದ್ದಾರೆ.
ಕಟ್ಟಡ ಆದರೆ ಮಕ್ಕಳಿಗೊಂದು ಬೇಸಿಕ್.
ಇದು ಯಾವುದು ಕಟ್ತಿದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಐಡಿಯಾ ಇಲ್ಲ.
ಹ್ಞೂ, ಅಲ್ಲ, ಬುದ್ಧಿಮಾಂದ್ಯ ಮಕ್ಕಳಿಗೆ ಅಂತ K P S C one to ಎಲ್ಲಿವರೆಗೆ ಇರಬೇಕು ಬೇಸಿಕ್.
ಬಟ್ ಇಲ್ಲ, ಬುದ್ಧಿಮಾಂದ್ಯ ಮಕ್ಕಳಿಗೆ ಅಂತಿಲ್ಲ, ಅದು ಹೆಚ್ಚುವರಿ ಕಟ್ಟಡ ಅಂತೇಳಿ ಹೇಳಿದ್ದಾರೆ, ಸ್ಮಾರ್ಟ್ ಸಿಟಿ ಅಂತ ಅಂದಿದ್ದೀನಿ ಅಂತ. ಬಟ್ ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಸರ್. ನನಗೆ ಏನಿದ್ರೂ ನಮ್ಮ ಇಲಾಖೆಯ ಒಂದು ಆಸ್ತಿಯನ್ನು ಸುಬರ್ತಿಕೆಯಲ್ಲಿದ್ದರಿಂದ ನಾನು ಅದನ್ನು ರಕ್ಷಣೆ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ದೀನೋ ಹೊರತು ಮಕ್ಕಳಿಗೆ ಯಾವುದೇ ರೀತಿಯಾದ ತೊಂದರೆಗಳಾಗಲಿ ಇನ್ನೊಂದು ಅಂತಲ್ಲ.
ಓಕೆ, ನೀವು
ಯಾಕೆಂದರೆ ನಾವು ಇಲ್ಲಿ department of women and child ಮಕ್ಕಳ ಒಂದು ಅಭಿವೃದ್ಧಿನ ನೋಡುವಂಥವ್ರೆ. ನಾನು ಅಲ್ಲಿ ಶಾಲೆ ಕೊಟ್ಟು ಬ ಕಟ್ತಾ ಇರೋದಕ್ಕೂ ಏನು ನಂದು ಅಭ್ಯಂತರ ಇಲ್ಲ. ಬಟ್
ಈಗ ವಿಚಾರ ಯಾರ ಗಮನಕ್ಕೆ ತಂದಿರಿ ಸರ್ ನೀವೀಗ?
ಬಾಲಭವನ ಅಧ್ಯಕ್ಷರು ಮತ್ತು ಅಲ್ಲಿಯ ಆಡಳಿತಾಧಿಕಾರಿಗಳು ತಂದಿದ್ದೀನಿ.
ಮುಂದೆ ನಿಮ್ಮ ನಿಲುವು, ನಿಮ್ಮ ಕೆಲಸ ನೀವು ಮಾಡಿದ್ರಿ
ಅದು ನೋಡ್ಬೇಕು ಅಲ್ಲಿಂದ ಏನಾಗ್ತದೆ ಅಂತೇಳಿ. ಅದು ಅಲ್ಲಿಂದ ನಾನು ಕೇಳಿದ್ದೀನಿ ಏನು ಮಾಡಬೇಕು ಅಂತ.
ಫರ್ದರ್.
ಅಲ್ಲಿ ಏನು ನಿರ್ದೇಶನ ಬರುತ್ತೆ ಅದರಂತೆ ನಾನು ಆ್ಯಕ್ಟ್ ಮಾಡ್ತೀನಿ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಇದೀಗ ಕಟ್ಟಡ ಕಾಮಗಾರಿ ಕೆಲಸಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಕೆಲಸ ಆರಂಭವಾಗಿದ್ದು, ಈ ಘಟನೆ ಸದ್ಯಕ್ಕೆ ತಣ್ಣಗಾಗಿದೆ. ವಿಪರ್ಯಾಸ ಅಂದ್ರೆ ಶಾಸಕರು ಶಾಲೆ ಕಟ್ಟುವ ತವಕದಲ್ಲಿದ್ದಾರೆ, ಡಿಡಿ ನಮ್ಮ ಇಲಾಖೆಗೆ ಸಂಬಂಧಿಸಿದ ಜಾಗ ಅನ್ನೋ ಆತಂಕದಲ್ಲಿದ್ದಾರೆ. ಇಬ್ಬರ ಉದ್ದೇಶ ಒಂದೇ ಆಗಿದ್ದು, ಸಣ್ಣ ಪುಟ್ಟ ತಾಂತ್ರಿಕ ಅಥವಾ ಆಡಳಿತಾತ್ಮಕ ಸಮಸ್ಯೆಗಳಿದ್ರೆ ಕುಳಿತು ಮಾತನಾಡಿ ಸಾರ್ವಜನಿಕ ಹಿತಾಸಕ್ತಿ ಕಾಪಾಡುವ ನಿಟ್ಟಿನಲ್ಲಿ ಎಲ್ಲರೂ ಗಮನ ಹರಿಸಬೇಕಿದೆ. ಕಾರಣ ಅದು ಸರ್ಕಾರಕ್ಕೆ ಸೇರಿದ ಜಾಗ, ಸರ್ಕಾರದ ಅನುದಾನದಲ್ಲೇ ಅಭಿವೃದ್ಧಿ ಕೆಲಸ. ಪರಸ್ಪರ ಜಿದ್ದಿಗೆ ಬಿದ್ದರೆ ನಷ್ಟವಾಗೋದು ಬಡಪಾಯಿ ಫಲಾನುಭವಿ ಮಕ್ಕಳಿಗೆ. ಸದ್ಯಕ್ಕೇನೋ ವಿವಾದ ತಣ್ಣಗಾಗಿದೆ, ಆದರೆ ಅದಕ್ಕೆ ಶಾಶ್ವತ ಪರಿಹಾರ ರೂಪಿಸುವ ಜವಾಬ್ದಾರಿ ಅಧಿಕಾರಿಗಳ ಮೇಲೂ ಇದೆ. ಅದಕ್ಕೆ ಪೂರಕವಾಗಿ ಸ್ಪಂದಿಸುವ ಸಮಾಧಾನದ ಗುಣ ಶಾಸಕರ ಮೇಲೂ ಇದೆ. Bureau report, Belagere news.